Hi friends, welcome to Rajiniexpress. ನಾನು ರಜಿನಿ. ಈ ವಿಡಿಯೋಲಿ ಎರಡು ಸ್ಟೋರಿ ಇದೆ, ಎರಡು ಕೂಡ ದರ್ಶನ್ ಅವರ ಅಭಿಮಾನಿಗಳು ಕಳಿಸ್ಕೊಟ್ಟಿದ್ರು. ಮೊದಲನೇ ವಿಡಿಯೋ ನೀವು ನೋಡ್ತಾ ಇದ್ದೀರಾ, ದರ್ಶನ್ ಅವ್ರದ್ದು ಇದೆ ಡಿಸೆಂಬರ್ ಹನ್ನೆರಡನೇ ತಾರೀಕು ಡೆವಿಲ್ ಮೂವಿ ರಿಲೀಸ್ ಆಗ್ತಾ ಇದೆ. ಹಾಗಾಗಿ ಎಲ್ಲ ಅಭಿಮಾನಿಗಳು ಒಂದಲ್ಲ ಒಂದು ರೀತಿಯಲ್ಲಿ ದರ್ಶನ್ ಅವ್ರ ಮೇಲಿರೋ ಪ್ರೀತಿ ಅಭಿಮಾನವನ್ನು ಮೆರೀತಾ ಇರೋದು ಕಂಡು ಬರ್ತಾ ಇದೆ. ನೀವು ನೋಡ್ತಾ ಇದ್ದೀರಾ, ಚಿಕ್ಕವರಾಗಿರ್ಬೋದು ದೊಡ್ಡವರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಸುತ್ತಮುತ್ತ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅವ್ರ ಮನೆ ಹತ್ರ ಇರ್ಬೋದು, ಬೈಕ್ ಇರ್ಬೋದು, ಅಥವಾ ಆಟೋ ಇರ್ಬೋದು, ಅಥವಾ ಕಾರ್ಗಳಿರ್ಬೋದು, ಎಲ್ಲ ಕಡೆ ದರ್ಶನ್ ಅವ್ರದ್ದು ಡೆವಿಲ್ ಪೋಸ್ಟರ್ಗಳನ್ನ ಹಂಚ್ತಾ ಇದ್ದಾರೆ, ಎಲ್ಲ ಕಡೆ ಅಂಟಿಸ್ತಾ ಇದ್ದಾರೆ. ಅದ್ರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಇನ್ನು ಈ ಪೋಸ್ಟರ್ಗಳನ್ನ ಸುತ್ತಮುತ್ತ ರೋಡಲ್ಲಿ ಹೋಗೋರೆಲ್ಲರೂ ತುಂಬಾ ಕುತೂಹಲದಿಂದ ನೋಡ್ತಾ ಇರೋದು ಕೂಡ ಕಂಡು ಬಂದಿದೆ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅಕಸ್ಮಾತ್ ಏನಾದ್ರು ದರ್ಶನ್ ಅವರು ಈ ಪೋಸ್ಟರ್ಸ್ಗಳನ್ನ ನೋಡಿದ್ರೆ, ಅಭಿಮಾನಿಗಳ ಈ ಪ್ರೀತಿಯನ್ನ ನೋಡಿದ್ರೆ ಅವ್ರಿಗೆ ಎಷ್ಟು ಖುಷಿ ಆಗ್ಬೋದು ಅಂತ. ಹಾಗೆ ಮತ್ತೊಬ್ರು ದರ್ಶನ್ ಅವರ ಅಭಿಮಾನಿ ದರ್ಶನ್ ಅವರ ಒಂದು ಫೋಟೋ ತಗೊಂಡು ಬೆಂಗಳೂರಿನ ರಾಗಿಗುಡ್ಡ ದೇವಸ್ಥಾನದಲ್ಲಿರೋ ಆಂಜನೇಯ ದೇವಸ್ಥಾನದಲ್ಲಿ ದರ್ಶನ್ ಅವರ ಅಭಿಮಾನಿ ಈ ರೀತಿ ಮಂಡಿ ಊರಿ ದರ್ಶನ್ ಅವರ ಮೇಲಿರುವಂತಹ ಪ್ರೀತಿ ಅಭಿಮಾನವನ್ನ ಮೆರೀತಾ ಇದ್ದಾರೆ. ಹೌದು, ಈ ರಾಗಿಗುಡ್ಡದಲ್ಲಿ ನೂರು ಮೆಟ್ಟಲೇನೋ ಇದೆ. ದರ್ಶನ್ ಅವರ ಅಭಿಮಾನಿಯವರು ಮಂಡಿ ಊರಿ ಈ ಮೆಟ್ಲನ್ನ ಹತ್ತಿ ಏನು ಹರಕೆ ಕಟ್ಕೊಂಡಿದ್ರೋ ಗೊತ್ತಿಲ್ಲ, ಆಬ್ವಿಯಸ್ಲಿ ದರ್ಶನ್ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಒಂದು ಮೂವಿ, ಮತ್ತೊಂದು ಅವರು ಒಳಗಡೆ ಇದ್ದಾರೆ, ಆದಷ್ಟು ಬೇಗ ಹೊರಗೆ ಬರಲಿ ಅಂತ. ಅಂದ ಹಾಗೆ ನಿನ್ನೆ ದರ್ಶನ್ ಅವರ ಡೆವಿಲ್ ಚಿತ್ರದಿಂದ ಮೂರನೇ ಹಾಡು Alohomora the true emperor release ಆಗಿತ್ತು. ಯೂಟ್ಯೂಬಲ್ಲಿ ಐದು ಮಿಲಿಯನ್ಗೂ ಹೆಚ್ಚು ವ್ಯೂಸನ್ನು ಪಡ್ಕೊಂಡು ಭಾರಿ ಮೆಚ್ಚುಗೆಯನ್ನು ಪಡ್ಕೊಳ್ತಾ ಇದೆ. ಇದಾಯ್ತು ದರ್ಶನ್ ಅವರಿಗಾಗಿ ದರ್ಶನ್ ಅವ್ರ ಮೇಲಿರೋ ಪ್ರೀತಿ ಅಭಿಮಾನ. ಇದು ನಿಮಗೆ ಖುಷಿ ಕೊಟ್ಟಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.